ಐತಿಹಾಸಿಕ ಮಡಿಕೇರಿ ದಸರಾ ಜನೋತ್ಸವವನ್ನು ವೈಶಿಷ್ಟ್ಯಪೂರ್ಣ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಅದ್ದೂರಿಯಾಗಿ ಆಚರಿಸಲು ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಎಂದು ಮಡಿಕೇರಿ ದಸರಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಯಲ್ಲಪ್ಪ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಗಾಂಧಿ ಮೈದಾನದ ಕಲಾ ಸಂಭ್ರಮ ವೇದಿಕೆಯಲ್ಲಿ ಅಕ್ಟೋಬರ್ 4ರಂದು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ವಿಧಾನ ಪರಿಷತ್ ಮಾಜಿ ಸದಸ್ಯೆ ವೀಣಾ ಅಚ್ಚಯ್ಯ ಚಾಲನೆ ನೀಡಲಿದ್ದಾರೆ. ಅಂದಿನಿಂದ ವಿಜಯದಶಮಿಯ ದಿನದವರೆಗೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿರುವುದಾಗಿ ತಿಳಿಸಿದರು. ಈ ಬಾರಿ ಜಿಲ್ಲೆಯ ಇಬ್ಬರು ಶಾಸಕರು, ಉಸ್ತುವಾರಿ ಸಚಿವ ಬೋಸರಾಜು ಅವರುಗಳ ವಿಶೇಷ ಪ್ರಯತ್ನದಿಂದ 1.5 ಕೋಟಿ ಅನುದಾನ ಮಡಿಕೇರಿ ದಸರಾ ಉತ್ಸವಕ್ಕೆ ದೊರಕಿದೆ. ಮಡಿಕೇರಿ ನಗರಸಭೆಯಲ್ಲಿ ಅಧ್ಯಕ್ಷರ ಆಯ್ಕೆ ಇನ್ನಷ್ಟೇ ನಡೆಯಬೇಕಾಗಿರುವುದರಿಂದ ಮಡಿಕೇರಿ ದಸರಾ ಉತ್ಸವ ಈ ಬಾರಿ ನಗರಸಭೆಯ ಆಡಳಿತಾಧಿಕಾರಿಗಳಾದ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ದಸರಾ ಸಮಿತಿ ಮತ್ತು ಜಿಲ್ಲಾಡಳಿತ ಹೊಂದಾಣಿಕೆಯಿಂದ ದಸರಾ ಜನೋತ್ಸವವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮತ್ತು ವೈಭವದಿಂದ ನಡೆಸುವುದಾಗಿ ಹೇಳಿದರು.
ಹೆಚ್ಚಿನ ಮೊತ್ತದ ಅನುದಾನವನ್ನು, 1.5 ಕೋಟಿಯ ವಿಶೇಷ ಅನುದಾನವನ್ನು ಶಾಸಕರುಗಳ ಹಾಗೂ ಸಚಿವರ ವಿಶೇಷ ಆಸಕ್ತಿಯಿಂದ ವಹಿಸಲಾಗಿದೆ. ಈ ಅನುದಾನವನ್ನು ಈ ಬಾರಿ ದಸರಾ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಜಿಲ್ಲಾಧಿಕಾರಿಗಳು ಫೈನಾನ್ಷಿಯಲ್ ಮ್ಯಾಟರ್ಸ್ ಏನೇನು ಸಂಪೂರ್ಣವಾಗಿ ಅವರ ಒಂದು ಇದರಲ್ಲಿ K2 ಮಾದರಿಯಲ್ಲಿ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸಗಳನ್ನ ಮಾಡಲಾಗಿದೆ. ಇನ್ನಿತರ ಉಳಿದ ಕಾರ್ಯಗಳಿಗೆ ನಮ್ಮ ಸಂಪೂರ್ಣ ಒಂದು ಒಳ್ಳೆಯ ಹೊಂದಾಣಿಕೆಯಲ್ಲಿ ದಸರಾ ಸಮಿತಿ ಹಾಗೂ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಹೊಂದಾಣಿಕೆಯಲ್ಲಿ ಈ ಬಾರಿಯ ದಸರಾವನ್ನು ಅದ್ಧೂರಿಯಾಗಿ ಭಾಳ ವಿಜೃಂಭಣೆಯಿಂದ.
ದಸರಾ ಸಮಿತಿ ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ ಮಾತನಾಡಿ, ಪ್ರಸಕ್ತ ಸಾಲಿನಲ್ಲಿ ಈ ಹಿಂದಿನ ಸಾಲಿನಂತೆ ಸರ್ಕಾರದ ಅನುದಾನಕ್ಕಾಗಿ ಕಾಯುವ ಸ್ಥಿತಿ ನಿರ್ಮಾಣವಾಗುವುದಕ್ಕೆ ಬದಲಾಗಿ ಜಿಲ್ಲೆಯ ಶಾಸಕರು, ಉಸ್ತುವಾರಿ ಸಚಿವರುಗಳೇ ಮುತುವರ್ಜಿ ವಹಿಸಿ ಹೆಚ್ಚಿನ ಅನುದಾನ ಒದಗಿಸಿದ್ದಾರೆಂದು ಹರ್ಷ ವ್ಯಕ್ತಪಡಿಸಿ, ಮುಂಬರುವ ವರ್ಷಗಳಲ್ಲಿ ಮತ್ತಷ್ಟು ಹೆಚ್ಚಿನ ಅನುದಾನದೊಂದಿಗೆ ಮಡಿಕೇರಿ ದಸರಾ ಮತ್ತಷ್ಟು ವೈಭವದಿಂದ ನಡೆಯುವ ವಿಶ್ವಾಸ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ದಸರಾ ಸಮಿತಿ ಖಜಾಂಚಿ ಅರುಣ್ ಶೆಟ್ಟಿ, ಲೋಕೇಶ್ ಉಪಸ್ಥಿತರಿದ್ದರು.
ಬರುವಂಥ ವ್ಯವಸ್ಥೆನ ಶಾಸಕರ ಒಂದು ಅವರ PAಗಳಾಗಲಿ ಅವರು ಇವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಈ ಬಾರಿ ನಮಗೆ ನಮ್ಮ ಉಸ್ತುವಾರಿ ಸಚಿವರು ಮತ್ತು ವಿರಾಜಪೇಟೆ ಶಾಸಕರು, ಮಡಿಕೇರಿ ಶಾಸಕರು ಇವರ ಒಂದು ಪ್ರಯತ್ನದಿಂದ 1.5 ಕೋಟಿ ಅನುದಾನ ಏನು ಬಂದಿದೆ, ಇದೊಂದು ನಮಗೆ ಒಂದು ಒಳ್ಳೆಯ ಅನುದಾನ ಬಂದಿದೆ. ಇನ್ನು ಮುಂದೆನೂ ಅಷ್ಟೇ ನಮ್ಮ ಈ ಶಾಸಕರ ಮೇಲೆ ಒಂದು ಭರವಸೆ ಇದೆ. ಇನ್ನು ಮುಂದಿನ ಇನ್ನೊಂದು 5-6 ವರ್ಷ ಹೋಗುವಾಗ ದಸರಾಕ್ಕೆ ಒಂದು 6 ಕೋಟಿ 7 ಕೋಟಿ ಕೊಡುವಂಥ ಒಂದು ನಿರೀಕ್ಷೆಯನ್ನು ನಾವು ಈಗಲೇ ಕಾಣ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಒಂದೇ ವರ್ಷ ನಾವು ಈ 1 ಕೋಟಿ ಹಣನ ಬರೀ ಒಂದು 70 ಲಕ್ಷ 1 ಕೋಟಿ ಸುಮಾರು ಒಂದು 10 ವರ್ಷದಿಂದ ಮಾತ್ರ ನಾವು ಕಾಣ್ತಾ ಇದ್ದೀವಿ. 1.5 ಕೋಟಿ ನಾವು ಯೋಚನೆ ಮಾಡಿದ್ದಿಲ್ಲ. ಆದರೆ ಈ ಸರ್ತಿ ಒಂದು ಶಾಸಕರ ಒಂದು ಪ್ರಯತ್ನದಿಂದ 1.5 ಕೋಟಿ ಬಂದಿದೆ. ಇನ್ನು ಮುಂದೆನೂ ಒಳ್ಳೊಳ್ಳೆ ರೀತಿಯಲ್ಲಿ ಹಣ ಬಂದು ನಮ್ಮ ಮೈಸೂರು ದಸರಾ.